ನಮಸ್ಕಾರ ಎಲ್ರಿಗೂ, Vijayi Bhava ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು Sunil Kumar, Assistant Professor, Department of Mathematics, A P S College of Arts and Science. So ಇವತ್ತಿನ ಕ್ಲಾಸ್ನ ಟಾಪಿಕ್ ಬಂದು ಮೆಂಟಲ್ ಎಬಿಲಿಟಿ, ಅದರಲ್ಲೂ ಪ್ರಮುಖವಾಗಿ ಕ್ಯಾಲೆಂಡರ್ ಪ್ರಾಬ್ಲಮ್ಸ್. ಏನಪ್ಪ ಕ್ಯಾಲೆಂಡರ್ ಪ್ರಾಬ್ಲಮ್ಸ್ ಅಂದರೆ, ನಮ್ಮ ಕಾಂಪಿಟೇಟಿವ್ ಎಕ್ಸಾಮಿನೇಷನಲ್ಲಿ ಯೂಶ್ವಲ್ ಆಗಿ ಒಂದರಿಂದ ಅಥವಾ ಎರಡು ಕ್ವಶನ್ಸ್ನ ಕೇಳ್ತಾರೆ. ಸೊ ಏನಿದು ಕ್ಯಾಲೆಂಡರ್ ಪ್ರಾಬ್ಲಮ್ಸ್ ಅಂದರೆ, ಈಗ ನಿಮಗೆ ಎರಡು ಸೀನ್ ಹೇಳ್ತೀನಿ. ಮೊದಲನೇ ಸೀನ್ ಬಂದು ನಿಮ್ಮ ಫ್ರೆಂಡ್ ಸಡನ್ನಾಗಿ ಇದೇ ತಿಂಗಳು ಇಪ್ಪತ್ತನೇ ತಾರೀಕು ಯಾವ ದಿನ ಬರುತ್ತೆ ಅಂತ ಕ್ವಶನ್ ಮಾಡ್ತಾನೆ. ಆಗ ಏನು ಮಾಡ್ತೀರ ನೀವು, ನಿಮ್ಮ ಜೇಬಲ್ಲಿರೋ ಫೋನ್ ತೆಗೆದು ದಿನ ಕ್ಯಾಲೆಂಡರ್ನ ಓಪನ್ ಮಾಡಿ ದಿನಾನ ಸರ್ಚ್ ಮಾಡ್ತೀರ. ಇನ್ನೊಂದು ಸೀನ್ ಏನಪ್ಪ ಅಂದರೆ, ಅದೇ ಫ್ರೆಂಡು ನಿಮಗೆ fifteenth August nineteen sixty nine ಯಾವ ದಿನ ಬರುತ್ತೆ ಅಂತ ಕೇಳ್ತಾನೆ. ಆಗ ನೀವೇನಾಗ್ತೀರಾ, ಗಡಿಬಿಡಿ ಆಗ್ತೀರಾ, ಗಾಬರಿ ಆಗ್ತೀರಾ. ಸೇಮ್ ಸೇಮ್ ಪ್ರೊಸೀಜರ್, ಫೋನ್ ತೆಗಿತೀರಾ, ಫೋನಲ್ಲಿ ನೋಡೋಕ್ಕೆ ಚೆಕ್ ಮಾಡ್ತೀರಾ, ಕರೆಕ್ಟ್ ಅಲ್ವಾ? ಈ ಪ್ರಾಬ್ಲಮ್ನ ಸಿಂಪಲಾಗಿ ಹೇಗೆ ಸಾಲ್ವ್ ಮಾಡೋದು ಅಂತ ನಾನು ಇವತ್ತಿನ ಕ್ಲಾಸಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಸೊ ಮೊದಲನೇದಾಗಿ ದಿನಗಳಿಂದ ವಾರಗಳಿಗೆ ಪರಿವರ್ತನೆ, ದಿನನ ವಾರಕ್ಕೆ ಹೇಗೆ ಕನ್ವರ್ಟ್ ಮಾಡೋದು ಅಂತ. ಸೊ ಇಲ್ಲಿ ನಿಮಗೆ ಮುನ್ನೂರ ಎಪ್ಪತ್ತೆಂಟು ದಿನ ಕೊಟ್ಟಿದ್ದಾರೆ, ಕರೆಕ್ಟ್ ಅಲ್ವಾ? ಈ ಮುನ್ನೂರ ಎಪ್ಪತ್ತೆಂಟು ದಿನನ ವಾರಕ್ಕೆ ಹೇಗೆ ಕನ್ವರ್ಟ್ ಮಾಡೋದು? ವಾರದಲ್ಲಿ ಏಳು ದಿನ ಇರೋದ್ರಿಂದ ಏಳರಿಂದ ನಾವೇನು ಮಾಡಬೇಕು, ಈ ಮುನ್ನೂರ ಐವತ್ತೆಂಟನ್ನ ಮುನ್ನೂರ ಎಪ್ಪತ್ತೆಂಟನ್ನ ಡಿವೈಡ್ ಮಾಡ್ತಾ ಬರಬೇಕು. ಡಿವೈಡ್ ಮಾಡಿದಾಗ ನಿಮ್ಗೆ ಏನಾಗುತ್ತೆ, ಈ ಕೋಶಂಟಲ್ಲಿ ಐವತ್ನಾಲ್ಕು ಬರುತ್ತೆ, ರಿಮೈಂಡರಲ್ಲಿ ಏನು ಬರುತ್ತೆ, ಝೀರೋ ಬರುತ್ತೆ. ಈ ಕೋಶಂಟಲ್ಲಿ ಐವತ್ನಾಲ್ಕು ಇರೋದ್ರಿಂದ ಅದಕ್ಕೋಸ್ಕರ ನಾವೇನು ಬರಿತೀವಿ, ಇದನ್ನು ಐವತ್ನಾಲ್ಕು ವಾರಗಳು ಪ್ಲಸ್ ರಿಮೈಂಡರಲ್ಲಿ ಝೀರೋ ಇರೋದ್ರಿಂದ ಝೀರೋ ದಿನಗಳು ಅಂತ ಬರೀಬೇಕು. ಸೇಮ್ ಅದೇ ರೀತಿ ಇನ್ನೂರ ಐವತ್ತಾರು ದಿನಗಳು ಅಂತ ಕೊಟ್ಟಿದ್ದಾರೆ. ಇನ್ನೂರ ಐವತ್ತಾರು ದಿನನ ವಾರಕ್ಕೆ ಕನ್ವರ್ಟ್ ಮಾಡಪ್ಪ ಅಂತ ಕೇಳ್ತಾರೆ. ವಾರಕ್ಕೆ ಕನ್ವರ್ಟ್ ಮಾಡು ಅಂದಾಗ ಅಗೇನ್ ಮತ್ತೆ ಏಳರಿಂದ ಇನ್ನೂರ ಐವತ್ತಾರನ್ನ ಡಿವೈಡ್ ಮಾಡ್ತಾ ಬರಬೇಕು. ಡಿವೈಡ್ ಮಾಡಿದಾಗ ನಿಮ್ಗೆ ಏನಾಗುತ್ತೆ, ಈ ಕೋಶಂಟಲ್ಲಿ ಮೂವತ್ತಾರು ಬರುತ್ತೆ, ರಿಮೈಂಡರಲ್ಲಿ ನಾಲ್ಕು ಬರುತ್ತೆ. ಸರ್ ಇದನ್ನು ಹೇಗೆ ಬರೆಯೋದು ಅಂದರೆ, ಮೂವತ್ತಾರು ವಾರಗಳು, ಕೋಶಂಟಲ್ಲಿ ಮೂವತ್ತಾರು ಇದೆಯಲ್ವಾ, ಅದಕ್ಕೋಸ್ಕರ ಅದನ್ನು ಮೂವತ್ತಾರು ವಾರಗಳು ನಾಲ್ಕು ದಿನಗಳು ಅಂತ ಬರೀಬೇಕು. ಗೊತ್ತಾಯ್ತಲ್ಲ ನಿಮಗೆ? ಇವಾಗ ಮುನ್ನೂರ ಎಪ್ಪತ್ತೆಂಟು ದಿನನ ವಾರಕ್ಕೆ ಹೇಗೆ ಕನ್ವರ್ಟ್ ಮಾಡೋದು, ಏಳರಿಂದ ಏನು ಮಾಡ್ತಾ ಬರಬೇಕು ನಾವು, ಡಿವೈಡ್ ಮಾಡ್ತಾ ಬರಬೇಕು. ಡಿವೈಡ್ ಮಾಡಿದಾಗ ಕೋಶಂಟ್ ಬಂದಿರೋದನ್ನು ವಾರ ಅಂತ ಕನ್ಸಿಡರ್ ಮಾಡಬೇಕು, ರಿಮೈಂಡರಲ್ಲಿ ಬಂದಿರೋದನ್ನು ದಿನ ಅಂತ ಕನ್ಸಿಡರ್ ಮಾಡಬೇಕು. ಸೊ ಆವಾಗಲೇ ಏನು ಮಾಡಿದ್ವಿ ನಾವು, ದಿನಗಳಿಂದ ವಾರಕ್ಕೆ ಪರಿವರ್ತನೆ ಮಾಡಿದ್ವಿ. ಈಗ ಏನು ಮಾಡೋಣ ಅಂದರೆ, ವಾರದಿಂದ ದಿನಕ್ಕೆ ಪರಿವರ್ತನೆ ಮಾಡೋಣ. ವಾರಗಳಿಂದ ದಿನಕ್ಕೆ ಪರಿವರ್ತನೆ. ವಾರದಿಂದ ದಿನಕ್ಕೆ ಹೇಗೆ ಪರಿವರ್ತನೆ ಮಾಡೋದು? ಈಗ ನಾನು ಐವತ್ನಾಲ್ಕು ವಾರ ಅಂತ ಕೊಡ್ತೀನಿ. ಈ ಐವತ್ನಾಲ್ಕು ವಾರನ ದಿನಗಳಿಗೆ ಕನ್ವರ್ಟ್ ಮಾಡಿ ಅಂತ ಕೇಳ್ತೀನಿ. ಕನ್ವರ್ಟ್ ಮಾಡೋದು ಹೆಂಗೆ? ಐವತ್ನಾಲ್ಕು ಇಂಟು ಏಳು. ಏಳು ಯಾಕೆ? ಏಳು ಡೇಸ್, ಸೆವೆನ್ ಡೇಸ್ ಬರುತ್ತಲ್ವ? ಸೊ ಅದಕ್ಕೋಸ್ಕರ ಫಿಫ್ಟಿ ಫೋರ್ ಇಂಟು ಸೆವೆನ್ ಮಾಡಬೇಕು. ಫಿಫ್ಟಿ ಫೋರ್ ಇಂಟು ಸೆವೆನ್ ಮಾಡಿದಾಗ ನಮಗೆ ಎಷ್ಟು ದಿನ ಬರುತ್ತೆ? ಮುನ್ನೂರ ಎಪ್ಪತ್ತೆಂಟು ದಿನ ಬರುತ್ತೆ. ಐವತ್ನಾಲ್ಕು ವಾರನ ದಿನಗೆ ಕನ್ವರ್ಟ್ ಮಾಡು ಅಂತ ಕೇಳಿದಾಗ ಇಟ್ ಏನಾಗುತ್ತೆ, ಇದು ನಮಗೆ ಮುನ್ನೂರ ಎಪ್ಪತ್ತೆಂಟು ದಿನ ಬರುತ್ತೆ. ಅದೇ ರೀತಿ ಇನ್ನೊಂದು ಪ್ರಾಬ್ಲಮ್ ಕೇಳಿದರೆ ಮೂವತ್ತಾರು ವಾರ ನಾಲ್ಕು ದಿನ, ಇದನ್ನು ಕಂಪ್ಲೀಟಾಗಿ ದಿನಗಳಿಗೆ ಕನ್ವರ್ಟ್ ಮಾಡಬೇಕು. ಹೇಗೆ ಕಂಪ್ಲೀಟ್ ಮಾಡೋದು? ಕಂಪ್ಲೀಟಾಗಿ ಕನ್ವರ್ಟ್ ಮಾಡೋದು ಕೊಟ್ಟಿರೋದೇನವರು ಮೂವತ್ತಾರು ವಾರಗಳು ಪ್ಲಸ್ ನಾಲ್ಕು ದಿನಗಳು. ಮೂವತ್ತಾರು ವಾರ ಅಂದಿದ ತಕ್ಷಣ ಏನು ಮಾಡಬೇಕು? ಈ ವೀಕ್ಸ್ಗೆ ನಾವೇನು ಮಾಡಬೇಕು? ಏಳರಿಂದ ಮಲ್ಟಿಪ್ಲೈ ಮಾಡಬೇಕು. ಮೂವತ್ತಾರು ಇಂಟು ಏಳು ಮಾಡಿದ್ರೆ ಏನು ಬಂತು? ಇನ್ನೂರ ಐವತ್ತೆರಡು ದಿನಗಳು. ಪ್ಲಸ್ ಈ ನಾಲ್ಕು ದಿನ ಆ್ಯಡ್ ಮಾಡಿ ನಿಮ್ಗೇನು ಬರುತ್ತೆ? ಇನ್ನೂರ ಐವತ್ತಾರು ದಿನಗಳು ಬರುತ್ತೆ. ಇಯರ್, ಒಂದು ವರ್ಷದಲ್ಲಿ ನಮಗೆ ಎರಡು ಭಾಗ ಆಗುತ್ತೆ. ಏನದು ಎರಡು ಭಾಗ? ಒಂದು ಸಾಮಾನ್ಯ ವರ್ಷ, ಇನ್ನೊಂದು ಅಧಿಕ ವರ್ಷ. ಒಂದು ಸಾಮಾನ್ಯ ವರ್ಷ, ಇನ್ನೊಂದು ಅಧಿಕ ವರ್ಷ ಅಂತ ಕರಿತೀವಿ. ಕರೆಕ್ಟ್ ಅಲ್ವಾ? ಈ ಸಾಮಾನ್ಯ ವರ್ಷ ಅಂದರೆ ನಮಗೆ ಮುನ್ನೂರ ಅರವತ್ತೈದು ದಿನ ಇರುತ್ತೆ. ಅಧಿಕ ವರ್ಷ ಅಂದಾಗ ಮುನ್ನೂರ ಅರವತ್ತಾರು ದಿನ ಅಂತ ಕರಿತೀವಿ. ಸಾಮಾನ್ಯ ವರ್ಷ ಅಂದರೆ ಅದು ಆರ್ಡಿನರಿ ಇಯರ್, ಅಧಿಕ ವರ್ಷ ಅಂದರೆ ಅದು ನಮಗೆ ಲೀಪ್ ಇಯರ್ ಅಂತ ಕರಿತೀವಿ. ಓಕೆ, ಒಂದು ವರ್ಷದಲ್ಲಿ ಎಷ್ಟು ದಿನಗಳು ಬರುತ್ತೆ ಅಂತ ಚಿಕ್ಕ ವಯಸ್ಸಲ್ಲಿ ನಮ್ಮ ಪ್ರೈಮರಿ ಟೀಚರ್ಸು ಏನು ಮಾಡೋರು ಅಂದರೆ ನಮಗೆ ಮುಷ್ಟಿ ಹಿಡಿದು ದಿನಗಳನ್ನ ಕೌಂಟ್ ಮಾಡಿಸೋರು. ಅಂದರೆ ಈ ಮುಷ್ಟಿ ಹಿಡಿದಾಗ ನಮಗೆ ಈ ಎತ್ತರ ಪ್ಲೇಸ್ ಬರುತ್ತಲ್ಲ, ಅದನ್ನು ನಾವು ಮೂವತ್ತೊಂದು ದಿನ ಅಂತ ಕರಿತಾ ಇದ್ವಿ. ಈ ತಗ್ಗಿರೋ ಪ್ಲೇಸ್ನ ನಾವು ಮೂವತ್ತು ದಿನ ಅಥವಾ ಇಪ್ಪತ್ತೆಂಟು ದಿನ ಅಂತ ಕರಿತಾ ಇದ್ವಿ. ಅದೇ ರೀತಿ ಜಾನ್ವರಿ ಒಂದರಿಂದ ಜಾನವರಿ ಒಂದರಿಂದ ಮಾರ್ಚ್ ಮೂವತ್ತೊಂದರವರೆಗೂ ಎಷ್ಟು ದಿನ ಬರುತ್ತೆ? ಒಂದು ಸಾಮಾನ್ಯ ವರ್ಷ ಆದರೆ ತೊಂಬತ್ತು ಬರುತ್ತೆ, ಅಧಿಕ ವರ್ಷ ಆದರೆ ಏನು ಬರುತ್ತೆ ನಮಗೆ? ತೊಂಬತ್ತೊಂದು ದಿನ ಬರುತ್ತೆ. April first June thirty, April ಒಂದರಿಂದ ಜೂನ್ ಮೂವತ್ತರವರೆಗೂ ಎಷ್ಟು ದಿನ ಬರುತ್ತೆ? ಸಾಮಾನ್ಯ ವರ್ಷ ಆದರೆ ಮೂವತ್ತೊಂದು ಇರುತ್ತೆ, ಅಧಿಕ ವರ್ಷ ಆದರೂ ತೊಂಬತ್ತೊಂದು ಇರುತ್ತೆ. July first September thirty, July ಒಂದರಿಂದ ಸೆಪ್ಟೆಂಬರ್ ಮೂವತ್ತರವರೆಗೂ ಸಾಮಾನ್ಯ ವರ್ಷ ಆದರೆ ತೊಂಬತ್ತೆರಡು ಇರುತ್ತೆ, ಅಧಿಕ ವರ್ಷ ಆದರೂ ತೊಂಬತ್ತೆರಡು ಇರುತ್ತೆ.
ಅದೇ ರೀತಿ ಅಕ್ಟೋಬರ್ ಒಂದರಿಂದ ಡಿಸೆಂಬರ್ ಮೂವತ್ತೊಂದು, ಅಕ್ಟೋಬರ್ ಒಂದರಿಂದ ಡಿಸೆಂಬರ್ ಮೂವತ್ತೊಂದು ಸಾಮಾನ್ಯ ವರ್ಷ ಆದರೆ ತೊಂಬತ್ತೆರಡು ಇರುತ್ತೆ, ಅಧಿಕ ವರ್ಷ ಆದರೂ ತೊಂಬತ್ತೆರಡು ದಿನಗಳು ಬರುತ್ತೆ. ಸೊ ಟೋಟಲ್ ಆಗಿ ಎಲ್ಲ ಕೌಂಟ್ ಮಾಡಿದಾಗ ಸಾಮಾನ್ಯ ವರ್ಷದಲ್ಲಿ ನಮಗೆ ಎಷ್ಟು ಬರುತ್ತೆ? ಒಂದು ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿನಗಳು. ಅಧಿಕ ವರ್ಷ ಆದಾಗ ನಮಗೇನು ಬರುತ್ತೆ? ಮುನ್ನೂರ ಅರವತ್ತಾರು ದಿನಗಳು. ಓಕೆ, ಇವಾಗ ನಾವು ಪ್ರಮುಖ ಅಂಶಗಳನ್ನ ತಿಳ್ಕೊಬೇಕು. ಏನು ಸಮ್ ಇಂಪಾರ್ಟೆಂಟ್ ಪಾಯಿಂಟ್ಸ್ ಏನಪ್ಪ ಅಂದರೆ, ಆರ್ಡಿನರಿ ಇಯರ್. ಆರ್ಡಿನರಿ ಇಯರ್ ಅಂದರೆ ಸಾಮಾನ್ಯ ವರ್ಷ. ಸಾಮಾನ್ಯ ವರ್ಷದಲ್ಲಿ ನಮಗೆ ಮುನ್ನೂರ ಅರವತ್ತೈದು ದಿನ ಇರುತ್ತೆ. ಈ ಮುನ್ನೂರ ಅರವತ್ತೈದು ದಿನನ ವಾರಗಳಿಗೆ ಕನ್ವರ್ಟ್ ಮಾಡಿ ಅಂತ ಏನಾಗುತ್ತೆ ನಮಗೆ, ಈ ಐವತ್ತೆರಡು ವಾರಗಳು ಒಂದು ದಿನ ಬರುತ್ತೆ. ಈ ಒಂದು ದಿನನ ನೀವೇನು ಮಾಡಬೇಕು, ನೆನಪಲ್ಲಿ ಇಟ್ಕೊಬೇಕು. ಏನು ಆ ಸಾಮಾನ್ಯ ವರ್ಷ ಅಂದಾಗ ಮುನ್ನೂರ ಅರವತ್ತೈದು ದಿನಗಳು, ಐವತ್ತೆರಡು ವಾರಗಳು, ಒಂದು ದಿನ ಬರುತ್ತೆ. ಆ ಒಂದು ದಿನನ ನೀವು ನೆನ್ಪಿಟ್ಕೊಬೇಕು. ಯಾವಾಗ ನಾವು ಸಾಮಾನ್ಯ ವರ್ಷ ಅಂತೀವಿ ಅವಾಗ ಈ ಒಂದು ದಿನನ ನೀವು ತಲೆಯಲ್ಲಿ ಇಟ್ಕೊಬೇಕು. ಲೀಪ್ ಇಯರ್, ಅಧಿಕ ವರ್ಷ. ಅಧಿಕ ವರ್ಷ ಅಂತ ಬಂದಾಗ ಮುನ್ನೂರ ಅರವತ್ತಾರು ದಿನಗಳು. ಈ ಮುನ್ನೂರ ಅರವತ್ತಾರು ದಿನಗಳನ್ನು ವಾರಕ್ಕೆ ಕನ್ವರ್ಟ್ ಮಾಡಿ ಅಂದಾಗ ಏನಾಗುತ್ತೆ, ಐವತ್ತೆರಡು ವಾರಗಳು ಎರಡು ದಿನ. ಈ ಎರಡು ದಿನನ ನೀವೇನು ಮಾಡಬೇಕು, ನೆನಪಲ್ಲಿ ಇಟ್ಕೊಬೇಕಾಗತ್ತೆ. ಇವಾಗ ನಿಮಗೆ ಸಿಂಪಲ್ ಆಗಿ ಒಂದು ಕ್ಯಾಲ್ಕುಲೇಷನ್ ಮಾಡಿಸ್ತೀನಿ. ಏನಪ್ಪ ಅದು ಸಿಂಪಲ್ ಕ್ಯಾಲ್ಕುಲೇಷನ್ ಅಂದರೆ, ನೂರು ವರ್ಷಕ್ಕೆ ಕ್ಯಾಲ್ಕುಲೇಷನ್ ಮಾಡ್ತಾ ಬರ್ತೀನಿ. ಹಂಡ್ರೆಡ್ ಇಯರ್ಸ್ ಕ್ಯಾಲ್ಕುಲೇಷನ್ ಅಂತ ಕರಿತೀವಿ. ಏನು ಹಂಡ್ರೆಡ್ ಇಯರ್ಸ್ ಅಂದರೆ, ಈ ಹಂಡ್ರೆಡ್ ಇಯರ್ಸ್ನ ನಾವೇನು ಮಾಡ್ತೀನಿ, ನಾಲ್ಕರಿಂದ ಡಿವೈಡ್ ಮಾಡ್ತಾ ಬರ್ತೀನಿ, ಫೋರಿಂದ ಡಿವೈಡ್ ಮಾಡ್ತಾ ಬರ್ತೀನಿ. ಸರ್ ನಾಲ್ಕರಿಂದನೇ ಯಾಕೆ ಡಿವೈಡ್ ಮಾಡಬೇಕು ಅಂದರೆ, ನಾಲ್ಕು ವರ್ಷಕ್ಕೊಮ್ಮೆ ನಮಗೆ ಅಧಿಕ ವರ್ಷ ಬರೋದ್ರಿಂದ ಈ ನಾಲ್ಕರಿಂದ ನಾವೇನು ಮಾಡಬೇಕು, ನೂರನ್ನ ಡಿವೈಡ್ ಮಾಡ್ತಾ ಬರಬೇಕು. ನೂರನ್ನ ಡಿವೈಡ್ ಮಾಡಿದಾಗ ನಮಗೆ ಈ ಕೋಶಂಟಲ್ಲಿ ಏನು ಬಂತು, ಇಪ್ಪತ್ನಾಲ್ಕು ಬಂತು. ಒಟ್ಟು ನೂರು ವರ್ಷದಲ್ಲಿ ಇಪ್ಪತ್ನಾಲ್ಕು ಏನಾಗಿರುತ್ತೆ, ಅಧಿಕ ವರ್ಷ ಆಗಿರುತ್ತೆ. ಈ ನೂರಲ್ಲಿ ಇಪ್ಪತ್ನಾಲ್ಕು ಅಧಿಕ ಅಧಿಕ ವರ್ಷ ಆದರೆ ನೂರು ಮೈನಸ್ ಇಪ್ಪತ್ನಾಲ್ಕು ಎಷ್ಟಾಗುತ್ತೆ, ಎಪ್ಪತ್ತಾರು ಏನಾಗಿರುತ್ತೆ ನಮಗೆ ಸಾಮಾನ್ಯ ವರ್ಷಗಳಾಗಿರುತ್ತೆ. ಇಪ್ಪತ್ನಾಲ್ಕು ಇಂಟು ಅಧಿಕ ವರ್ಷ ಅಂದರೆ ಐವತ್ತೆರಡು ವಾರಗಳು ಪ್ಲಸ್ ಎರಡು ದಿನ ಪ್ಲಸ್ ಆರ್ಡಿನರಿ ಇಯರ್ ಸಾಮಾನ್ಯ ವರ್ಷ ಅಂದಾಗ ಐವತ್ತೆರಡು ವಾರಗಳು ಪ್ಲಸ್ ಒಂದು ದಿನ. ಇವೆರಡನ್ನ ಮಲ್ಟಿಪ್ಲೈ ಮಾಡಿ ಒಳಗಡೆಗೆ ಮಲ್ಟಿಪ್ಲೈ ಮಾಡಿದಾಗ ನಿಮಗೆ ಸಾವಿರದ ಇಪ್ಪತ್ನಾಲ್ಕು ಇಂಟು ಐವತ್ತೆರಡು ಎಷ್ಟಾಯಿತು, ಸಾವಿರದ ಇನ್ನೂರ ನಲವತ್ತೆಂಟು ವಾರಗಳು. ಇಪ್ಪತ್ನಾಲ್ಕು ಇಂಟು ಎರಡು ಎಷ್ಟಾಯಿತು, ನಲವತ್ತೆಂಟು ದಿನಗಳು. ಎಪ್ಪತ್ತಾರು ಪ್ಲಸ್ ಐವತ್ತೆರಡು ಎಷ್ಟಾಯಿತು, ಮುನ್ನೂರ ಮೂರು ಸಾವಿರದ ಒಂಬೈನೂರ ಐವತ್ತೆರಡು ವಾರಗಳು ಪ್ಲಸ್ ಎಪ್ಪತ್ತಾರು ಇಂಟು ಒಂದು ಎಪ್ಪತ್ತಾರು ದಿನ ಆಯಿತು. ಇಲ್ಲಿ ವಾರಗಳನ್ನ ಆ್ಯಡ್ ಮಾಡಿ ದಿನಾನ ಆ್ಯಡ್ ಮಾಡಿ. ವಾರ ಮತ್ತು ದಿನಾನ ಆ್ಯಡ್ ಮಾಡಿದಾಗ ಸಾವಿರದ ಇನ್ನೂರ ನಲವತ್ತೆಂಟು ವಾರಗಳು, ಮೂರು ಸಾವಿರದ ಒಂಬೈನೂರ ಐವತ್ತೆರಡು ವಾರಗಳು ಪ್ಲಸ್ ನಲವತ್ತೆಂಟು ದಿನ ಪ್ಲಸ್ ಎಪ್ಪತ್ತಾರು ದಿನ ಆ್ಯಡ್ ಮಾಡಿದಾಗ ಸೊ ಐದು ಸಾವಿರದ ಇನ್ನೂರು ವಾರಗಳು ಪ್ಲಸ್ ಈ ವಾರನ ಆ್ಯಡ್ ಮಾಡಿ ದಿನಗಳನ್ನ ಆ್ಯಡ್ ಮಾಡಿದಾಗ ನಮಗೆ ನೂರ ಇಪ್ಪತ್ತ್ನಾಲ್ಕು ದಿನ ಬರುತ್ತೆ. ನೂರ ಇಪ್ಪತ್ತ್ನಾಲ್ಕು ದಿನನ ಮತ್ತೆ ನಾನೇನು ಮಾಡ್ತೀನಿ, ವಾರಕ್ಕೆ ಕನ್ವರ್ಟ್ ಮಾಡ್ತೀನಿ. ವಾರಕ್ಕೆ ಕನ್ವರ್ಟ್ ಮಾಡಬೇಕಂದ್ರೆ ಏನು ಮಾಡಬೇಕು, ಏಳರಿಂದ ಡಿವೈಡ್ ಮಾಡ್ತಾ ಬನ್ನಿ. ಏಳರಿಂದ ಡಿವೈಡ್ ಮಾಡಿದಾಗ ಏನು ಬಂತು, ಹದಿನೇಳು ವಾರಗಳು ಐದು ದಿನಗಳು. ಸೊ ಅದನ್ನೇ ಬರೆದಿರೋದು, ಹದಿನೇಳು ವಾರಗಳು ಪ್ಲಸ್ ಐದು ದಿನಗಳು. ಸೊ ಈ ಐದು ಸಾವಿರದ ಇನ್ನೂರು ಪ್ಲಸ್ ಹದಿನೇಳು ವಾರನ ಮತ್ತೆ ಆ್ಯಡ್ ಮಾಡಿದಾಗ ಐದು ಸಾವಿರದ ಇನ್ನೂರ ಹದಿನೇಳು ವಾರಗಳು ಪ್ಲಸ್ ಈ ಐದು ದಿನಗಳು ಬರುತ್ತೆ. ಈ ನೂರು ವರ್ಷಕ್ಕೆ ಕ್ಯಾಲ್ಕುಲೇಟ್ ಮಾಡಿದಾಗ ನಮಗೆ ಎಷ್ಟು ಅಧಿಕ ದಿನಗಳು ಬರ್ತಾ ಇದೆ, ಐದು ಅಧಿಕ ದಿನಗಳು ಬರ್ತಾ ಇದೆ. ಸೊ ಇವಾಗ ನಾವು ನೂರು ವರ್ಷಗಳಿಗೆ ಕ್ಯಾಲ್ಕುಲೇಟ್ ಮಾಡಿದ್ವಿ. ನೂರು ವರ್ಷ ಕ್ಯಾಲ್ಕುಲೇಟ್ ಮಾಡಿದಾಗ ಎಷ್ಟು ದಿನಗಳು ಉಳಿತು ನಮಗೆ, ಐದು ದಿನಗಳು ಉಳಿತು. ಸೇಮ್ ಅದೇ ಥರನೇ ಇನ್ನೂರು ವರ್ಷ ಕ್ಯಾಲ್ಕುಲೇಟ್ ಮಾಡಿದಾಗ ನಮಗೇನು ಬರುತ್ತೆ, ಮೂರು ದಿನ ಎಕ್ಸ್ಟ್ರಾ ಬರುತ್ತೆ ವಾರಗಳನ್ನ ಬಿಟ್ಟು. ಮುನ್ನೂರು ವರ್ಷಕ್ಕೆ ಕ್ಯಾಲ್ಕುಲೇಟ್ ಮಾಡಿದಾಗ ಒಂದು ದಿನ ಎಕ್ಸ್ಟ್ರಾ ಬರುತ್ತೆ. ಸೊ ನಾನ್ನೂರು, ಎಂಟುನೂರು, ಸಾವಿರದ ಇನ್ನೂರು, ಸಾವಿರದ ಆರುನೂರು, ಎರಡು ಸಾವಿರ ಮಾಡಿದಾಗ ನಿಮಗೆ ಯಾವುದೇ ದಿನಗಳು ಉಳ್ಕೊಳ್ಳಲ್ಲ, ಎಲ್ಲ ವಾರಗಳಾಗಿ ಕನ್ವರ್ಟ್ ಆಗಿರುತ್ತೆ. ಈಗ ಇಲ್ಲಿವರೆಗೂ ನಾವು ಏನೇನು ಮಾಡಿದ್ವಿ ಅನ್ನೋದನ್ನು ಒಂದು ಗ್ಲ್ಯಾನ್ಸ್ ಮಾಡೋಣ. ಸೊ ಏನಪ್ಪ ಗ್ಲ್ಯಾನ್ಸ್ ಅಂದರೆ, ದಿನಗಳಿಂದ ವಾರಗಳಿಗೆ ಹೇಗೆ ಪರಿವರ್ತನೆ ಮಾಡಬೇಕು, ಕೊಟ್ಟಿರೋ ದಿನನ ಏಳರಿಂದ ಡಿವೈಡ್ ಮಾಡಬೇಕು. ಆಮೇಲೆ ವಾರಗಳಿಂದ ದಿನಗಳಿಗೆ ಹೇಗೆ ಕನ್ವರ್ಟ್ ಮಾಡಬೇಕು, ಕೊಟ್ಟಿರೋ ವಾರನ ಏಳರಿಂದ ಮಲ್ಟಿಪ್ಲೈ ಮಾಡಬೇಕು ಅಥವಾ ಗುಣಿಸ್ಬೇಕು. ಆರ್ಡಿನರಿ ಇಯರ್, ಸಾಮಾನ್ಯ ವರ್ಷದಲ್ಲಿ ಏನಾಗಿರುತ್ತೆ, ಮುನ್ನೂರ ಅರವತ್ತೈದು ದಿನ ಇರುತ್ತೆ. ಮುನ್ನೂರ ಅರವತ್ತೈದು ದಿನನ ವಾರಕ್ಕೆ ಕನ್ವರ್ಟ್ ಮಾಡಿದಾಗ ನಮಗೇನಾಗಿರುತ್ತೆ, ಐವತ್ತೆರಡು ವಾರಗಳು ಪ್ಲಸ್ ಒಂದು ದಿನ. ಅಧಿಕ ವರ್ಷ ಅಂದಾಗ, ಸಾರಿ ಸಾಮಾನ್ಯ ವರ್ಷ ಅಂದಾಗ ಈ ಒಂದು ದಿನ ನೆನ್ಪಿಡಬೇಕು. ಅಧಿಕ ವರ್ಷ, ಅಧಿಕ ವರ್ಷ ಅಂದಾಗ ಲೀಪ್ ಇಯರ್ ಮುನ್ನೂರ ಅರವತ್ತಾರು ದಿನ ಇರುತ್ತೆ. ಅದನ್ನು ನಾವು ವಾರಕ್ಕೆ ಕನ್ವರ್ಟ್ ಮಾಡಿದ್ರೆ ಐವತ್ತೆರಡು ವಾರಗಳು ಪ್ಲಸ್ ಎರಡು ದಿನ. ಈ ಎರಡು ದಿನ ಅನ್ನೋದನ್ನು ನೀವು ನೆನ್ಪಿಟ್ಕೊಬೇಕಾಗತ್ತೆ. ಅದೇ ರೀತಿ number of days in a year, ಒಂದು ವರ್ಷದಲ್ಲಿ ದಿನಗಳ ಸಂಖ್ಯೆ. ಸೊ ಸಾಮಾನ್ಯ ವರ್ಷ ಆದಾಗ ಮುನ್ನೂರ ಅರವತ್ತೈದು, ಅಧಿಕ ವರ್ಷ ಅಂದಾಗ ಮುನ್ನೂರ ಅರವತ್ತಾರು. ಅದೇ ರೀತಿ ನೂರು ವರ್ಷದ ಕ್ಯಾಲ್ಕುಲೇಷನ್, ನೂರಕ್ಕೆ ವಾರಗಳನ್ನ ಕಳೆದು ಐದು ದಿನ ಬರುತ್ತೆ. ಇನ್ನೂರು ವರ್ಷಕ್ಕೆ ವಾರಗಳನ್ನ ಕಳೆದು ಮೂರು ದಿನ ಬರುತ್ತೆ. ಮುನ್ನೂರು ವರ್ಷಕ್ಕೆ ವಾರಗಳನ್ನ ಕಳೆದು ಒಂದು ದಿನ ಬರುತ್ತೆ. ಸೇಮ್ ನಾನ್ನೂರು, ಎಂಟುನೂರು, ಸಾವಿರದ ಇನ್ನೂರು, ಸಾವಿರದ ಆರುನೂರಕ್ಕೆಲ್ಲ ಏನು ಬರುತ್ತೆ ನಿಮಗೆ, ಝೀರೋಸ್ ಬರುತ್ತೆ. ಇಷ್ಟು ಅಂಶಗಳನ್ನ ನೀವೇನು ಮಾಡಬೇಕು, ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕಾದ್ರೆ ಇದನ್ನು ಬ್ಯಾಕ್ಗ್ರೌಂಡಲ್ಲಿ ನೀವೇನು ಮಾಡಬೇಕು, ವರ್ಕ್ ಮಾಡಿ ಇಟ್ಕೊಂಡಿರ್ಬೇಕಾಗತ್ತೆ.
ಈಗ ಪ್ರಾಬ್ಲಮ್ಸಿಗೆ ಬರೋಣ, ಏನು ಸಮಸ್ಯೆಗಳು ಅಂತ. ಸೊ ಫಸ್ಟ್ ಒನ್ ಏನು ಕೊಟ್ಟಿದ್ದಾರೆ? ಮೂರನೇ ಫೆಬ್ರವರಿ ಮೂರನೇ ಫೆಬ್ರವರಿ ಸಾವಿರದ ಒಂಬೈನೂರ ಎಂಬತ್ತೊಂದರಿ ಎಂಬತ್ತೊಂಬತ್ತರಿಂದ ಒಂಬತ್ತು ಜೂನ್ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರವರೆಗೂ ಎಷ್ಟು ದಿನಗಳಿದೆ ಅಂತ ಕೌಂಟ್ ಮಾಡಬೇಕು. ಸೊ ಫಸ್ಟ್ ಏನು ಮಾಡೋಣ, ಈ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಅನ್ನೋದು ಅಧಿಕ ವರ್ಷನ ಅಥವಾ ಸಾಮಾನ್ಯ ವರ್ಷನ ಅಂತ ಕಂಡುಹಿಡಿಬೇಕು. ಕಂಡುಹಿಡಿಬೇಕಂದ್ರೆ ಏನು ಮಾಡ್ಬೇಕು ನಾವು? ಅದನ್ನು ನಾಲ್ಕರಿಂದ ಡಿವೈಡ್ ಮಾಡಬೇಕು. ನಾಲ್ಕರಿಂದನೇ ಯಾಕೆ ಡಿವೈಡ್ ಮಾಡಬೇಕು? ನಾಲ್ಕು ವರ್ಷಕ್ಕೊಮ್ಮೆ ನಮಗೆ ಅಧಿಕ ವರ್ಷ ಬರೋದ್ರಿಂದ ಕೊಟ್ಟಿರೋ ವರ್ಷನ ನಾವೇನು ಮಾಡಬೇಕು, ನಾಲ್ಕರಿಂದ ಡಿವೈಡ್ ಮಾಡ್ತಾ ಬರಬೇಕು. ನಾಲ್ಕರಿಂದ ಡಿವೈಡ್ ಮಾಡಿದಾಗ ನಮಗೇನಾಗುತ್ತೆ, ಇಲ್ಲಿ ರಿಮೈಂಡರ್ ಒನ್ ಬರುತ್ತೆ. ಸೊ ಒನ್ ಬಂದರೆ ಅದು ಅಧಿಕ ವರ್ಷ ಅಲ್ಲ. ಇನ್ ಕೇಸ್ ಝೀರೋ ಬಂದರೆ, ನೀವು ಡಿವೈಡ್ ಮಾಡಿದಾಗ ಝೀರೋ ಬಂದರೆ ರಿಮೈಂಡರು, ಅದನ್ನ ಏನಂತ ಕರಿತೀವಿ ನಾವು? ಅಧಿಕ ವರ್ಷ ಅಂತ ಕರಿತೀವಿ. ಈಗ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಅನ್ನೋದು ಅಧಿಕ ವರ್ಷ ಅಲ್ಲ ಅಂತ ನಮಗೆ ಗೊತ್ತಾಯಿತು. ಯಾಕಂದರೆ ರಿಮೈಂಡರ್ ಏನಾಗಿದೆ ನಮಗೆ ಒನ್ ಬಂದಿದೆ. ಒನ್ ಅಂತ ಬಂದಮೇಲೆ ನಾನು ಇವಾಗ ಏನು ಮಾಡ್ತೀನಿ, ಅದನ್ನು ಕ್ಯಾಲ್ಕುಲೇಟ್ ಮಾಡ್ತಾ ಹೋಗ್ತೀನಿ. Third February nineteen eighty nine. Third February ಅಂದರೆ ಅಧಿಕ ವರ್ಷ ಅಲ್ಲ ಅಂದಾಗ ಫೆಬ್ರವರಿಲಿ ಎಷ್ಟು ದಿನ ಇರುತ್ತೆ? ಇಪ್ಪತ್ತೆಂಟು ದಿನ ಇರುತ್ತೆ. ಇಪ್ಪತ್ತೆಂಟರಲ್ಲಿ ಆಲ್ರೆಡಿ ಮೂರು ದಿನ ಹೋಗಿರೋದ್ರಿಂದ ಫೆಬ್ರವರಿ ನಾನು ಏನು ಮಾಡ್ತೀನಿ, ಇಪ್ಪತ್ತೈದು ಅಂತ ಹಾಕ್ತೀನಿ. ಮಾರ್ಚಲ್ಲಿ ಏನು ಬರುತ್ತೆ? ಮೂವತ್ತೊಂದು ಬರುತ್ತೆ. ಏಪ್ರಿಲ್ ಮೂವತ್ತು, ಮೇ ಮೂವತ್ತೊಂದು. ಅದಾದಮೇಲೆ ಏನು ಕೇಳಿದ್ದಾರೆ ನಮಗೆ? ಒಂಬತ್ತು ಜೂನ್ ಅಂತ ಹೇಳಿದ್ದಾರೆ. ಒಂಬತ್ತು ಜೂನ್ ಅಂದರೆ ಒಂಬತ್ತನೇ ತಾರೀಕುವರೆಗೂ ನಾವು ಕೌಂಟ್ ಮಾಡಬೇಕು. ಅಷ್ಟು ಕೌಂಟ್ ಮಾಡಿದಾಗ, ಆ್ಯಡ್ ಮಾಡಿದಾಗ ನಮಗೆ ಎಷ್ಟು ಬರುತ್ತೆ? ನೂರ ಇಪ್ಪತ್ತೇಳು ದಿನಗಳು. ಆಗ ನಮಗೆ ಕರೆಕ್ಟ್ ಆಪ್ಷನ್ ಯಾವುದು ಇದರಲ್ಲಿ? ಎ ಅನ್ನೋದು ನೂರ ಐವತ್ತೆರಡಿದೆ, ಬಿ ಅನ್ನೋದು ಹದಿನಾಲ್ಕಿದೆ, ಸಿ ಅನ್ನೋದು ನೂರ ಮೂವತ್ತಿದೆ, ಡಿ ಅನ್ನೋದು ನೂರ ಇಪ್ಪತ್ತೇಳಿದೆ. ಸೊ ಕರೆಕ್ಟ್ ಆಪ್ಷನ್ ಬಂದು ನಮಗೆ ನೂರ ಇಪ್ಪತ್ತ ಏಳು. ಈಗ ಮುಂದಕ್ಕೆ ಹೋಗೋಣ ನೆಕ್ಸ್ಟ್ ಪ್ರಾಬ್ಲಮ್ಗೆ. ಸೊ ನೆಕ್ಸ್ಟ್ ಪ್ರಾಬ್ಲಮ್ ಏನಪ್ಪ ಕೇಳಿದ್ದಾರೆ ಅಂದರೆ, ಇವತ್ತು ಸೋಮವಾರ, ಇವತ್ತು ಸೋಮವಾರ ಆದರೆ ಅರವತ್ತೊಂದು ದಿನ ಆದಮೇಲೆ ಯಾವ ಡೇ ಬರುತ್ತೆ ಅಂತ ಕೇಳಿದ್ದಾರೆ. ಇವತ್ತು Monday, next after sixty one days ಯಾವ ದಿನ ಬರುತ್ತೆ ಅಂತ ಕ್ವಶನ್ ಕೇಳಿದ್ದಾರೆ. ಸೊ ನಾವೇನು ಮಾಡಬೇಕು, ದಿನ ಅಂತ ಅಂದಾಗ ಈ ಅರವತ್ತೊಂದು ಕೊಟ್ಟಿದ್ದಾರಲ್ವಾ, ಅದನ್ನು ನಾವೇನು ಮಾಡಬೇಕು, ಏಳರಿಂದ ಡಿವೈಡ್ ಮಾಡ್ತಾ ಬರಬೇಕು. ಏಳರಿಂದ ಡಿವೈಡ್ ಮಾಡಿದಾಗ ನಮಗೇನು ಬರುತ್ತೆ, ಈ ಐದು ಅನ್ನೋದು ರಿಮೈಂಡರ್ ಬರುತ್ತೆ. ಈ ಐದನ್ನ ನಾವೇನು ಮಾಡಬೇಕು, ಕೌಂಟ್ ಮಾಡ್ತಾ ಬರಬೇಕು. ಈ ಐದು ದಿನಗಳನ್ನ ನಾವೇನು ಮಾಡಬೇಕು, ಮಂಡೇ ಆದಮೇಲೆ ಕೌಂಟ್ ಮಾಡ್ತಾ ಬರಬೇಕು. ಮಂಡೇಯಿಂದ ಕೌಂಟ್ ಮಾಡಿದ್ರೆ Tuesday, Wednesday, Thursday, Friday, Saturday. So ಏನು ಬರುತ್ತೆ, ನೀವು ಐದು ದಿನನ ಕೌಂಟ್ ಮಾಡಿದಾಗ ಸ್ಯಾಟರ್ಡೆ ಅನ್ನೋ ಆಪ್ಷನ್ ಬರುತ್ತೆ. ಸೊ ಇಲ್ಲಿ ಯಾವ್ಯಾವ ಆಪ್ಷನ್ ಕೊಟ್ಟಿದ್ದಾರೆ, ಎ ಅನ್ನೋದು ಮಂಡೇ, ಬಿ ಅನ್ನೋದು ಫ್ರೈಡೆ, ಸಿ ಅನ್ನೋದು ವೆಡ್ನೆಸ್ಡೇ, ಸ್ಯಾಟರ್ಡೆ ಆಗುತ್ತೆ. ಸೊ ಮುಂದಕ್ಕೆ ಪ್ರಾಬ್ಲಮ್ಗೆ ಹೋಗೋಣ. ಟುಡೇ is Tuesday, ಇವತ್ತು ಮಂಗಳವಾರ. ಬಿಫೋರ್ ಫಿಫ್ಟಿ ಡೇಸ್, ಐವತ್ತು ದಿನಗಳ ಮುಂಚೆ ಯಾವ ದಿನ ಬರುತ್ತೆ ಅಂತ ಕೇಳಿದ್ದಾರೆ. ಇವತ್ತು ಮಂಗಳವಾರ ಆದರೆ ಐವತ್ತು ದಿನಗಳ ಹಿಂದೆ ಯಾವ ದಿನ ಬರುತ್ತೆ ಅಂತ ಕೇಳಿದ್ದಾರೆ. ಐವತ್ತು ದಿನ ಅಂದಾಗ ನಾವೇನು ಮಾಡಬೇಕು, ಅದನ್ನು ಐವತ್ತರನ್ನ ಏಳರಿಂದ ಡಿವೈಡ್ ಮಾಡ್ತಾ ಬರಬೇಕು. ಐವತ್ತನ್ನ ನಾವೇನು ಮಾಡಬೇಕು, ಏಳರಿಂದ ಡಿವೈಡ್ ಮಾಡಿದಾಗ ನಮಗೆ ರಿಮೈಂಡರ್ ಏನು ಬರುತ್ತೆ, ಒನ್ ಬರುತ್ತೆ. ಈ ರಿಮೈಂಡರ್ ನಮಗೆ ಪ್ರಮುಖ ಪಾತ್ರ ವಹಿಸುತ್ತೆ. ಈ ಕೋಶೆಂಟಲ್ಲಿರೋದನ್ನು ವಾರ ಅಂತ ಕರಿತೀವಿ, ರಿಮೈಂಡಲ್ಲಿ ಇರೋದನ್ನು ದಿನ ಅಂತ ಕರಿತೀವಿ. ಸೊ ಒಂದು ಅಂತ ಬಂದಾಗ ಸೊ ಇಲ್ಲೇನು ಕೇಳಿದಾರೆ ನಮಗೆ, ಇವತ್ತು ಮಂಗಳವಾರ, ಒಂದು ದಿನ ಹಿಂದಕ್ಕೆ ಬನ್ನಿ. ಮಂಗಳವಾರ ಅಂದಾಗ ಒಂದು ದಿನ ಹಿಂದಕ್ಕೆ ಬಂದಾಗ ಸೊ ನಮ್ಗೆ ಏನು ಬರುತ್ತೆ ಆನ್ಸರು, ಮಂಡೇ ಬರುತ್ತೆ. ಇಲ್ಲಿ ಆಪ್ಷನ್ ಏನೇನು ಕೊಟ್ಟಿದ್ದಾರೆ, ಮಂಡೇ ಎ ಅನ್ನೋದು ಮಂಡೇ, ಸೊ ಅದಕ್ಕೋಸ್ಕರ Monday is the correct option. So next ಇನ್ನೊಂದು ಪ್ರಾಬ್ಲಮ್ ಕೇಳ್ತಾ ಇದ್ದಾರೆ. ಇಫ್ ಒಂಬತ್ತು ಹನ್ನೆರಡು ಒಂಬತ್ತು ಹನ್ನೆರಡು ಎರಡು ಸಾವಿರದ ಒಂದು ಸಂಡೇ ಆದರೆ ಒಂಬತ್ತು ಹನ್ನೆರಡು ಎರಡು ಸಾವಿರದ ಐದು ಯಾವ ದಿನ ಬರುತ್ತೆ ಅಂತ ಕೇಳಿದ್ದಾರೆ. ಇಲ್ಲಿ ಎರಡು ಸಾವಿರದ ಐದು ಮತ್ತು ಎರಡು ಸಾವಿರದ ಒಂದು ಅಂತ ಅಂದಾಗ ನಮಗೆ ಡಿಫ್ರೆನ್ಸ್ ಎಷ್ಟಪ್ಪ ಬರುತ್ತೆ ಅಂದರೆ ನಾಲ್ಕು ವರ್ಷ ಬರುತ್ತೆ, ಕರೆಕ್ಟ್ ಅಲ್ವಾ? ಈ ನಾಲ್ಕು ವರ್ಷ ನಾಲ್ಕು ವರ್ಷದಲ್ಲಿ ಒಂದು ಅಧಿಕ ವರ್ಷ ಆಗಿರುತ್ತೆ, ಇನ್ನು ಮೂರು ಸಾಮಾನ್ಯ ವರ್ಷ ಆಗಿರುತ್ತೆ. ಅಧಿಕ ವರ್ಷ ಅಂದಾಗ ನಿಮಗೆ ಎರಡು ದಿನ ನೆನ್ಪಿಟ್ಕೊಳ್ಳಿ ಅಂತ ಹೇಳಿದ್ದೆ, ಸಾಮಾನ್ಯ ವರ್ಷ ಅಂದಾಗ ಒಂದು ದಿನ ನೆನ್ಪಿಟ್ಕೊಳ್ಳಿ ಅಂತ ಹೇಳಿದ್ದೆ. ಸೊ ಮಲ್ಟಿಪ್ಲೈ ಮಾಡಿ, ಒಂದು ಇಂಟು ಎರಡು ಏನಾಗುತ್ತೆ, ಎರಡು ಬರುತ್ತೆ. ಮೂರು ಇಂಟು ಒಂದು ಏನು ಬರುತ್ತೆ, ಮೂರು ಬರುತ್ತೆ. ಎರಡು ಪ್ಲಸ್ ಮೂರು ಎಷ್ಟಾಯಿತು, ಐದು. ಐದು ದಿನನ ಕೌಂಟ್ ಮಾಡ್ತಾ ಬನ್ನಿ. ಯಾವತ್ತಿಂದ, ಈ ಸಂಡೇ ಆದಮೇಲೆ ಸಂಡೇಯಿಂದ ಐದು ದಿನ ಕೌಂಟ್ ಮಾಡ್ತಾ ಬನ್ನಿ. Monday, Tuesday, Wednesday, Thursday, Friday. So ಇಲ್ಲಿ ನಮಗೆ ಫ್ರೈಡೇ ಅನ್ನೋ ಆಪ್ಷನ್ ಎಲ್ಲಿದೆ, ಬಿನಲ್ಲಿದೆ. ಸೊ ಬಿ ಅನ್ನೋದು ನಮಗೆ ಕರೆಕ್ಟ್ ಆಪ್ಷನ್ ಆಗತ್ತೆ. ಸೊ ಇವಾಗ ನಾವು ಇಷ್ಟೊತ್ತು ನಾವು ಸಿಂಪಲ್ ಆಗಿರೋ ಪ್ರಾಬ್ಲಮ್ಸ್ನ ಟ್ರೈ ಮಾಡಿದ್ವಿ. ಇವಾಗ ಸ್ವಲ್ಪ ಡಿಫಿಕಲ್ಟ್ ಆಗಿರೋ ಪ್ರಾಬ್ಲಮ್ಸ್ನ ಟ್ರೈ ಮಾಡ್ತಾ ಬರೋಣ. ಎಲ್ಲ ಒಂದೊಂದು ನಿಮಿಷಕ್ಕೆ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ಬೋದು. ಇಲ್ಲಿ ಏನು ಕೇಳಿದ್ದಾರೆ, ಹದಿನೈದು August, fifteenth August nineteen forty seven ಯಾವ ದಿನ ಬರುತ್ತೆ ಅಂತ ನಮಗೆ ಕ್ವಶನ್ಸ್ ಕೇಳಿದ್ದಾರೆ. ಸೊ ಅದಕ್ಕೋಸ್ಕರ ನಾನೇನು ಮಾಡಬೇಕಪ್ಪ ಅಂದರೆ, ಯಾವ ವರ್ಷ ಕೊಟ್ಟಿದ್ದಾರೆ, ಸಾವಿರದ ಒಂಬೈನೂರ ನಲವತ್ತೇಳು. ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ನಾನೇನು ಮಾಡಬೇಕು, ಹಿಂದಿನ ವರ್ಷ ತೊಗೊಬೇಕು. ಹಿಂದಿನ ವರ್ಷ ಎಲ್ಲಿವರೆಗೂ ತೊಗೊಬೇಕು, ಸಾವಿರದ ಒಂಬೈನೂರ ನಲವತ್ತಾರು ಅಪ್ ಟು ಡಿಸೆಂಬರ್ವರೆಗೂ ತೊಗೊಬೇಕು. ಡಿಸೆಂಬರ್ವರೆಗೂ ತೊಗೊಂಡಾಗ ಸಾವಿರದ ಒಂಬೈನೂರ ನಲವತ್ತಾರನ್ನ ನಾವು ಇಲ್ಲಿ ಒಂದು ಟೇಬಲ್ ಕ್ರಿಯೇಟ್ ಮಾಡಿದ್ವಿ. ಎಲ್ಲಿ ನೂರು ವರ್ಷಕ್ಕೆ, ಇನ್ನೂರು ವರ್ಷ, ಮುನ್ನೂರು, ನಾನ್ನೂರು, ಎಂಟುನೂರು, ಸಾವಿರದ ಇನ್ನೂರು, ಸಾವಿರದ ಆರುನೂರು ವರ್ಷಗಳು ಕ್ರಿಯೇಟ್ ಮಾಡಿದ್ವಿ.
ಈ ಸಾವಿರದ ಒಂಬೈನೂರ ನಲವತ್ತಾರನ್ನು ಆ ಟೇಬಲ್ ಪ್ರಕಾರ ನಾನೇನು ಮಾಡ್ತೀನಿ, ಡಿವೈಡ್ ಮಾಡ್ತಾ ಬರ್ತೀನಿ. ಹೇಗೆ ಡಿವೈಡ್ ಮಾಡೋದು? ಸಾವಿರದ ಆರುನೂರು ಪ್ಲಸ್ ಮುನ್ನೂರು ಪ್ಲಸ್ ನಲವತ್ತಾರು ಅಂತ ಆ ಟೇಬಲ್ ಪ್ರಕಾರ ನೆನ್ಪಿಟ್ಕೊಂಡು ನಾವೇನು ಮಾಡಬೇಕು, ಸಾವಿರದ ಒಂಬೈನೂರ ನಲವತ್ತಾರನ್ನ ನಾವೇನು ಮಾಡಬೇಕು, ಡಿವೈಡ್ ಮಾಡ್ತಾ ಬರಬೇಕು. ಈ ಥರ ಸ್ಪ್ಲಿಟ್ ಮಾಡಬೇಕು, ಸಾವಿರದ ಆರುನೂರು ಪ್ಲಸ್ ಮುನ್ನೂರು ಪ್ಲಸ್ ನಲವತ್ತಾರು ಅಂತ. ಸಾವಿರದ ಆರುನೂರಕ್ಕೆ ಎಷ್ಟು ದಿನ ಇದೆ ಇಲ್ಲಿ? ವಾರಗಳನ್ನ ಕಳೆದು ಎಷ್ಟು ನಂಬರ್ ಇದೆ ಅದಕ್ಕೆ? ಝೀರೋ ಅನ್ನೋದಿದೆ. ಸೊ ಝೀರೋ ಆ್ಯಡ್ ಮಾಡ್ಕೊಳ್ಳಿ. ಮುನ್ನೂರು ಅನ್ನೋದಕ್ಕೆ ಎಷ್ಟು ಬರುತ್ತೆ? ಒಂದಿದೆ. ಸೊ ಒನ್ ಆ್ಯಡ್ ಮಾಡ್ಕೊಳ್ಳಿ. ಈ ನಲ್ವತ್ತಾರಕ್ಕೆ ಆ ಟೇಬಲಲ್ಲಿ ಇಲ್ಲ. ಟೇಬಲಲ್ಲಿ ಇಲ್ಲ ಅಂದಾಗ ಇದು ಏನಾಗಿದೆ ನಮಗೆ? ಇಯರ್ ಆಗಿದೆ, ಕರೆಕ್ಟ್ ಅಲ್ವಾ? ಈ ಇಯರ್ನ ನಾವು ಏನು ಮಾಡಬೇಕು, ಫಸ್ಟು ಕನ್ವರ್ಟ್ ಮಾಡಬೇಕು. ಸೊ ನಲ್ವತ್ತಾರನ್ನ ನಾವೇನು ಮಾಡಬೇಕು, ನಾಲ್ಕರಿಂದ ಡಿವೈಡ್ ಮಾಡಿದಾಗ ನಲ್ವತ್ತಾರು ವರ್ಷದಲ್ಲಿ ಹನ್ನೊಂದು ಅಧಿಕ ವರ್ಷ ಬರುತ್ತೆ. ಹನ್ನೊಂದು ಅಧಿಕ ವರ್ಷ, ಮೂವತ್ತೈದು ಸಾಮಾನ್ಯ ವರ್ಷ. ಅಧಿಕ ವರ್ಷ ಅಂದಾಗ ಎರಡರಿಂದ ಮಲ್ಟಿಪ್ಲೈ ಮಾಡಿ, ಸಾಮಾನ್ಯ ವರ್ಷ ಅಂದಾಗ ಮೂ ಒಂದರಿಂದ ಮಲ್ಟಿಪ್ಲೈ ಮಾಡಿ. ಹನ್ನೊಂದು ಇಂಟು ಎರಡು ಇಪ್ಪತ್ತೆರಡು ಆಗುತ್ತೆ, ಮೂವತ್ತೈದು ಇಂಟು ಒಂದು ಮೂವತ್ತೈದು ಆಗುತ್ತೆ. ಎರಡನ್ನೂ ಆ್ಯಡ್ ಮಾಡಿದಾಗ ಐವತ್ತೇಳು ದಿನ ಬರುತ್ತೆ. ಐವತ್ತೇಳು ದಿನಗಳನ್ನ ಮತ್ತೆ ನೀವೇನು ಮಾಡಬೇಕಾಗತ್ತೆ, ವಾರಗಳಿಗೆ ಕನ್ವರ್ಟ್ ಮಾಡಿದಾಗ ಒಂದು ದಿನ ಎಕ್ಸ್ಟ್ರಾ ಉಳಿಯುತ್ತೆ. ಐವತ್ತೇಳನ್ನ ಏಳಿಂದ ಡಿವೈಡ್ ಮಾಡ್ತಾ ಬನ್ನಿ, ಒಂದು ರಿಮೈಂಡರಲ್ಲಿ ಉಳಿಯುತ್ತೆ. ಆ ಒಂದನ್ನು ನಾವೇನಂತ ಕರಿತೀವಿ, ಅಧಿಕ ದಿನ. ಒಂದು ವಾರಗಳಿಗೆ ಕನ್ವರ್ಟ್ ಮಾಡಿ ಒಂದು ದಿನ ಎಕ್ಸ್ಟ್ರಾ ಉಳಿದಿರುತ್ತೆ. ಆ ಪ್ಲೇಸಲ್ಲಿ ನಾವೇನು ಮಾಡಬೇಕು, ಒಂದನ್ನು ಆ್ಯಡ್ ಮಾಡ್ತಾ ಬರಬೇಕು. ಸೊ ಇವಾಗ zero plus one plus one add ಮಾಡಿದಾಗ ನಮಗೇನು ಬರುತ್ತೆ, ಎರಡು ದಿನಗಳು ಬರುತ್ತೆ. ಈಗ ಸಾವಿರದ ಒಂಬೈನೂರ ನಲವತ್ತೇಳು ಅಂತ ಕೊಟ್ಟಾಗ ನಾವು ಹಿಂದಿನ ವರ್ಷ ಸಾವಿರದ ಒಂಬೈನೂರ ನಲವತ್ತಾರವರೆಗೂ ಎರಡು ದಿನಗಳು ಎಕ್ಸ್ಟ್ರಾ ಉಳೀತು, ಕರೆಕ್ಟ್ ಅಲ್ವಾ? ಇವಾಗ ನಾನೇನು ಮಾಡ್ತೀನಿ, ಅವ್ರೇನು ಕ್ವಶನ್ ಕೇಳಿರೋದು, ಹದಿನೈದು ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೇಳು. ಈಗೇನು ಮಾಡ್ತೀನಿ ನಾನು, ಫಸ್ಟು ಜೂನ್ ಫಸ್ಟು ಜಾನ್ವರಿ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಹದಿನೈದು ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೇಳುವರೆಗೂ ದಿನಗಳನ್ನ ಲೆಕ್ಕ ಲೆಕ್ಕ ಹಾಕ್ತಾ ಬರಬೇಕು. ಸೊ ಇಲ್ಲಿ ಆಲ್ರೆಡಿ ನಮ್ಮ ಟೇಬಲಲ್ಲಿದೆ, ಜನ್ವರಿ ಒಂದರಿಂದ ಮಾರ್ಚ್ ಮೂವತ್ತೊಂದು ಸಾಮಾನ್ಯ ವರ್ಷ ಆದರೆ ತೊಂಬತ್ತು, ಏಪ್ರಿಲಿಂದ ಜೂನ್ ತೊಂಬತ್ತೊಂದು, ಇನ್ನು ಜೂನ್ ಜುಲೈ ಜೂನ್ ಆಯಿತು, ಜುಲೈ ಮತ್ತು ಆಗಸ್ಟ್ ಜುಲೈ ಮತ್ತು ಆಗಸ್ಟ್ ಕೌಂಟ್ ಮಾಡಿದಾಗ ನಿಮಗೇನು ಬರುತ್ತೆ, ನಲವತ್ತಾರು ದಿನ ಬರುತ್ತೆ. ಇದಿಷ್ಟು ಆ್ಯಡ್ ಮಾಡಿದಾಗ ನಿಮಗೆ ಇನ್ನೂರ ಇಪ್ಪತ್ತೇಳು ದಿನ ಬರುತ್ತೆ. ಈ ಇನ್ನೂರ ಇಪ್ಪತ್ತೇಳನ್ನ ಮತ್ತೆ ನಾವೇನು ಮಾಡಬೇಕು, ಏಳರಿಂದ ಡಿವೈಡ್ ಮಾಡ್ತಾ ಬಂದಾಗ ನಿಮಗೆ ಮೂರು ಎಕ್ಸ್ಟ್ರಾ ದಿನಗಳು ಉಳಿಯುತ್ತೆ. ಈ ಮೂರು ಎಕ್ಸ್ಟ್ರಾ ದಿನ ಎಲ್ಲಿಂದ ಉಳೀತು ನಮಗೆ, ಜಾನ್ವರಿ ಫಸ್ಟಿಂದ fifteenth August nineteen forty seven. ಇಲ್ಲಿ ಟೂ ಪ್ಲಸ್ ತ್ರೀ ಎಷ್ಟಾಯಿತು, ಐದಾಯಿತು. ಮಂಡೆಯಿಂದ ಐದು ದಿನ ಕೌಂಟ್ ಮಾಡ್ತಾ ಬನ್ನಿ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ. ಶುಕ್ರವಾರ ಅನ್ನೋದು ನಮಗೆ ಆನ್ಸರ್ ಆಗಿರುತ್ತೆ. ಸುನೀಲ್ ಅನ್ನೋ ಹುಡುಗ ಒಂಬತ್ತನೇ ತಾರೀಕು ಜೂನ್ ಸುನೀಲ್ ಅನ್ನೋ ಹುಡುಗ ಒಂಬತ್ತನೇ ತಾರೀಕು ಜೂನ್ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಹುಟ್ಟಿರ್ತಾನೆ. ಅವನು ಯಾವ ದಿನದಲ್ಲಿ ಹುಟ್ಟಿದ್ದಾನೆ, ಬಾರ್ನ್ ಡೇಟ್ ದಿನ ಯಾವುದು ಅಂತ ಕ್ವಶನ್ ಕೇಳಿದ್ದಾರೆ. ನಾವೇನು ಮಾಡಬೇಕು? ಕೊಟ್ಟಿರೋ ವರ್ಷನ ಕನ್ಸಿಡರ್ ಮಾಡಬೇಕು. ಯಾವುದು? ಸಾವಿರದ ಒಂಬೈನೂರ ಎಪ್ಪತ್ತ ಐದು. ಸಾವಿರದ ಒಂಬೈನೂರ ಎಪ್ಪತ್ತೈದು ಅಂದಾಗ ನಾವೇನು ಮಾಡಬೇಕು? ಅದ್ರ ಹಿಂದಿನ ವರ್ಷಕ್ಕೆ ಬರಬೇಕು. ಹಿಂದಿನ ವರ್ಷ ಯಾವುದು? ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು. ಈ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನ್ನ ನಾವೇನು ಮಾಡಬೇಕು? ಈ ಟೇಬಲ್ ಪ್ರಕಾರ ನಾವೇನು ಮಾಡಬೇಕು? ಅದನ್ನು ಡಿವೈಡ್ ಮಾಡ್ತಾ ಬರಬೇಕು, ಸ್ಪ್ಲಿಟ್ ಮಾಡಬೇಕು. ಸಾವಿರದ ಒಂಬೈನೂರ ಎಪ್ಪತ್ತಾರು ಅಂದರೆ ಸಾವಿರದ ಆರುನೂರು, ಮುನ್ನೂರು ಪ್ಲಸ್ ಎಪ್ಪತ್ನಾಲ್ಕು. ಇದನ್ನು ಆಲ್ರೆಡಿ ನೀವು ಕ್ಯಾಲ್ಕುಲೇಟ್ ಮಾಡಿ ಇಟ್ಕೊಂಡಿರಬೇಕು. ಈ ಟೇಬಲ್ ಪ್ರಕಾರ ನಾನೇನು ಮಾಡ್ತಾಯಿದ್ದೀನಿ, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನ್ನ ಡಿವೈಡ್ ಮಾಡ್ತಾಯಿದ್ದೀನಿ. ಸಾವಿರದ ಆರುನೂರಕ್ಕೆ ಎಷ್ಟು ಅಧಿಕ ದಿನಗಳಿದೆ? ದಿನ ಇಲ್ಲ. ಮುನ್ನೂರಕ್ಕೆ ಏನಿದೆ? ಒಂದು. ಎಪ್ಪತ್ನಾಲ್ಕಕ್ಕೆ ನಾವು ಕ್ಯಾಲ್ಕುಲೇಟ್ ಮಾಡ್ತಾ ಬರಬೇಕಾಗತ್ತೆ. ಎಪ್ಪತ್ನಾಲ್ಕು ವರ್ಷ ಅದು. ಎಪ್ಪತ್ನಾಲ್ಕು ವರ್ಷನ ನಾವೇನು ಮಾಡಬೇಕು? ಡಿವೈಡ್ ಮಾಡ್ತಾ ಬರಬೇಕು. ಎಪ್ಪತ್ನಾಲ್ಕನ ನಾಲ್ಕರಿಂದ ಡಿವೈಡ್ ಮಾಡಿದ್ರೆ ಹದಿನೆಂಟು ಅಧಿಕ ವರ್ಷ, ಹದಿನೆಂಟು ಅಧಿಕ ವರ್ಷ ಪ್ಲಸ್ ಐವತ್ತಾರು ಸಾಮಾನ್ಯ ವರ್ಷ. ಅಧಿಕ ವರ್ಷ ಅಂದಾಗ ಎರಡು ಮಲ್ಟಿಪ್ಲೈ ಮಾಡಬೇಕು, ಸಾಮಾನ್ಯ ವರ್ಷ ಅಂದಾಗ ಒಂದು ಮಲ್ಟಿಪ್ಲೈ ಮಾಡಬೇಕು. ಹದಿನೆಂಟು ಇಂಟು ಎರಡು ಎಷ್ಟಾಗುತ್ತೆ? ಮೂವತ್ತಾರು. ಐವತ್ತಾರು ಇಂಟು ಒಂದು ಎಷ್ಟಾಗುತ್ತೆ? ಐವತ್ತಾರು. ಒಟ್ಟು ಆ್ಯಡ್ ಮಾಡಿದಾಗ ತೊಂಬತ್ತೆರಡು ದಿನಗಳು. ತೊಂಬತ್ತೆರಡು ದಿನಗಳನ್ನ ವಾರಕ್ಕೆ ನಾವೇನು ಮಾಡಬೇಕಾಗತ್ತೆ? ಕನ್ವರ್ಟ್ ಮಾಡಿದಾಗ ಒಂದು ದಿನ ಎಕ್ಸ್ಟ್ರಾ ಉಳಿಯುತ್ತೆ. ಒಂದು ಹೆಚ್ಚಿನ ದಿನ ಇದೆ ವಾರಕ್ಕೆ ಕನ್ವರ್ಟ್ ಮಾಡಿದ್ಮೇಲೆ ಅಲ್ವಾ? ಆ ಒಂದನ್ನ ನೀವೇನು ಮಾಡಬೇಕು? ಎಪ್ಪತ್ನಾಲ್ಕು ಪ್ಲೇಸಲ್ಲಿ ಏನು ಮಾಡಬೇಕು? ಸಬ್ಸ್ಟಿಟ್ಯೂಟ್ ಮಾಡಬೇಕಾಗತ್ತೆ. ಒನ್ ಪ್ಲಸ್ ಒನ್ ಎಷ್ಟಾಗುತ್ತೆ? ಟೂ ಆಡ್ ಡೇಸ್ ಬರುತ್ತೆ. ಸೊ ನಾವು ಈಗ ಫಸ್ಟು ಜಾನ್ವರಿಯಿಂದ ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಒಂಬತ್ತು ಜೂನ್ ಸಾವಿರದ ಒಂಬೈನೂರ ಎಪ್ಪತ್ತೈದವರೆಗೂ ಎಷ್ಟು ದಿನಗಳು ಬರುತ್ತೆ ಅಂತ ನೋಡಬೇಕು. ಜಾನ್ವರಿ ಫಸ್ಟಿಂದ ಮೂವತ್ತೊಂದು ಮಾರ್ಚ್ವರೆಗೂ ಸಾಮಾನ್ಯ ವರ್ಷದಲ್ಲಿ ಎಷ್ಟಿದೆ? ತೊಂಬತ್ತು ವರ್ಷ. ಅದಾದಮೇಲೆ ಏಪ್ರಿಲ್, ಮೇ, ಜೂನ್ ಈ ಮೂರು ವರ್ಷ ಕೌಂಟ್ ಮಾಡಿದಾಗ, ಮೂರು ತಿಂಗಳು ಕೌಂಟ್ ಮಾಡಿದಾಗ ಎಪ್ಪತ್ತು ದಿನ ಬರುತ್ತೆ. ಇವೆರಡನ್ನೂ ಆ್ಯಡ್ ಮಾಡಿದಾಗ ನೂರ ಅರವತ್ತು ದಿನಗಳು. ನೂರ ಅರವತ್ತು ದಿನಗಳನ್ನ ನಾವು ವಾರಕ್ಕೆ ಕನ್ವರ್ಟ್ ಮಾಡಿದಾಗ ಆರು ದಿನ ಎಕ್ಸ್ಟ್ರಾ ಉಳಿಯುತ್ತೆ. ಈ ಆರು ದಿನ ಪ್ಲಸ್ ಇಲ್ಲಿ ಎರಡು ದಿನ ಎಷ್ಟಾಯಿತು? ಎಂಟು ದಿನ. ಈ ಎಂಟು ದಿನ ನಾವು ಮಂಡೆಯಿಂದ ಕ್ಯಾಲ್ಕುಲೇಟ್ ಮಾಡ್ತಾ ಬಂದರೆ Monday, Tuesday, Wednesday, Thursday, Friday, Saturday, Sunday, again Monday. Monday is the option for the correct answer. ಈಗ ಮುಂದಿನ ಪ್ರಾಬ್ಲಮ್ಗೆ ಹೋದರೆ, so what day of the week on third November nineteen seventy eight? So third November nineteen seventy eight ಯಾವ ದಿನ ಬರುತ್ತೆ ಅಂತ ಕೇಳಿದ್ದಾರೆ.
ಸೊ ಮಂಗಳವಾರ ಬರುತ್ತಾ, ಸೋಮವಾರ ಬರುತ್ತಾ, ಬುಧವಾರ ಬರುತ್ತಾ ಅಥವಾ ಶುಕ್ರವಾರ ಬರುತ್ತಾ ಅಂತ ಕೇಳಿದ್ದಾರೆ. ನೈನ್ಟೀನ್ ಸೆವೆಂಟಿ ಏಯ್ಟ್ ಹಿಂದಿನ ವರ್ಷಕ್ಕೆ ಹೋಗೋಣ. ಹಿಂದಿನ ವರ್ಷ ಯಾವುದು ನಮಗೆ? ಸಾವಿರದ ಒಂಬೈನೂರ ಎಪ್ಪತ್ತೇಳು. ಸಾವಿರದ ಒಂಬೈನೂರ ಎಪ್ಪತ್ತೇಳನ್ನ ನಾವು ಆ ರೀತಿ ನಾವು ಡಿವೈಡ್ ಮಾಡ್ತಾ ಸ್ಪ್ಲಿಟ್ ಮಾಡ್ತಾ ಬರೋಣ. ಆ ಟೇಬಲ್ ಪ್ರಕಾರ ಸಾವಿರದ ಆರುನೂರು ಪ್ಲಸ್ ಮುನ್ನೂರು ಪ್ಲಸ್ ಎಪ್ಪತ್ತೇಳು. ಸಾವಿರದ ಆರುನೂರಕ್ಕೆ ಏನಿದೆ ನಮಗೆ? ಝೀರೋ ಎಕ್ಸ್ಟ್ರಾ ದಿನಗಳಿಲ್ಲ, ಒಂದು ದಿನ ಎಕ್ಸ್ಟ್ರಾ ಇದೆ. ಎಪ್ಪತ್ತೇಳನ್ನ ನಾವೇನು ಮಾಡಬೇಕು, ನಾಲ್ಕರಿಂದ ಡಿವೈಡ್ ಮಾಡ್ತಾ ಬಂದಾಗ ಹತ್ತೊಂಬತ್ತು ಬರುತ್ತೆ. ಹತ್ತೊಂಬತ್ತು ಅಧಿಕ ವರ್ಷ, ಐವತ್ತೆಂಟು ಸಾಮಾನ್ಯ ವರ್ಷ. ಅಧಿಕ ವರ್ಷ ಅಂದಾಗ ಎರಡರಿಂದ ಮಲ್ಟಿಪ್ಲೈ ಮಾಡಿ, ಸಾಮಾನ್ಯ ವರ್ಷ ಅಂದರೆ ಒಂದರಿಂದ ಮಲ್ಟಿಪ್ಲೈ ಮಾಡಿ. ಮಲ್ಟಿಪ್ಲೈ ಮಾಡಿದ್ರೆ ಮೂವತ್ತೆಂಟು, ಇದು ಐವತ್ತೆಂಟಾಗುತ್ತೆ. ಒಟ್ಟು ತೊಂಬತ್ತಾರು ದಿನಗಳು. ತೊಂಬತ್ತಾರು ದಿನಗಳನ್ನ ವಾರಕ್ಕೆ ಕನ್ವರ್ಟ್ ಮಾಡಿದಾಗ ನಮಗೆ ಐದು ದಿನ ಎಕ್ಸ್ಟ್ರಾ ಉಳಿಯುತ್ತೆ. ತೊಂಬತ್ತಾರನ್ನ ಏಳರಿಂದ ಡಿವೈಡ್ ಮಾಡಿ ರಿಮೈಂಡರಲ್ಲಿ ಐದು ಬರುತ್ತೆ, ಅದು ಐದು ದಿನಗಳು. ಆ ಐದು ದಿನನ ಈ ಪ್ಲೇಸಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಐದು ಪ್ಲಸ್ ಒಂದು ಎಷ್ಟಾಯಿತು? ಆರು ದಿನಗಳು. ಆರು ದಿನಗಳಲ್ವ? ಇವಾಗ ಸ first January nineteen seventy eight third November nineteen seventy ಏಯ್ಟ್ವರೆಗೂ ನಾವು ದಿನಗಳನ್ನ ಕ್ಯಾಲ್ಕುಲೇಟ್ ಮಾಡ್ತಾ ಬರಬೇಕು. ಕ್ಯಾಲ್ಕುಲೇಟ್ ಮಾಡ್ತಾ ಬಂದಾಗ ಒಟ್ಟು ಆರು ದಿನ ಬರುತ್ತೆ. ಆರು ಪ್ಲಸ್ ಆರು ಎಷ್ಟಾಯಿತು? ಹನ್ನೆರಡು. ಹನ್ನೆರಡನ್ನ ಮತ್ತೆ ಏಳರಿಂದ ಡಿವೈಡ್ ಮಾಡಿದಾಗ ಐದು ಬರುತ್ತೆ. ಮಂಡೆಯಿಂದ ಕೌಂಟ್ ಮಾಡ್ತಾ ಬನ್ನಿ. On which of the following dates May two thousand twenty five did Tuesday fall? May ಎರಡು ಸಾವಿರದ ಐದು ಮಂಗಳವಾರ ಯಾವ ದಿನದಲ್ಲಿ ಬೀಳುತ್ತೆ ಅಂತ ಕೇಳಿದ್ದಾರೆ ಇಲ್ಲಿ. ಸೊ ಅದಕ್ಕೆ ನೀವೇನಪ್ಪ ಮಾಡಬೇಕು ಅಂದರೆ, ಎರಡು ಸಾವಿರದ ಐದು ಹಿಂದಿನ ವರ್ಷ ಯಾವ್ದು ಬರುತ್ತೆ ನಮಗೆ? ಎರಡು ಸಾವಿರದ ನಾಲ್ಕು. ಎರಡು ಸಾವಿರದ ನಾಲ್ಕನ್ನ ನಾವೇನು ಮಾಡಬೇಕು, ಈ ಥರ ಸ್ಪ್ಲಿಟ್ ಮಾಡಬೇಕು ಆ ಟೇಬಲ್ ಪ್ರಕಾರ. ಎರಡು ಸಾವಿರ ಪ್ಲಸ್ ನಾಲ್ಕು, ನಾಲ್ಕು ವರ್ಷನ ನೀವೇನು ಮಾಡಬೇಕು, ಅದನ್ನು ಡೇಸ್ ಕನ್ವರ್ಟ್ ಮಾಡಿದಾಗ you will get five days. Five odd days ಬರುತ್ತೆ. ಫಸ್ಟ್ ಜಾನ್ವರಿಯಿಂದ ಫಸ್ಟ್ ಮೇ ಟು ತೌಸಂಡ್ ಫೈವ್ವರೆಗೂ ಕ್ಯಾಲ್ಕುಲೇಟ್ ಮಾಡಿ ಒಟ್ಟು ನೂರ ಇಪ್ಪತ್ತೊಂದು ದಿನ ಬರುತ್ತೆ. ನೂರ ಇಪ್ಪತ್ತೊಂದು ದಿನನ ನೀವು ಮತ್ತೆ ಏಳಿಂದ ಡಿವೈಡ್ ಮಾಡಿದಾಗ ಎರಡು ಅಧಿಕ ವರ್ಷ ಅಧಿಕ ದಿನಗಳು ಬರುತ್ತೆ. ಸೊ ಐದು ಪ್ಲಸ್ ಎರಡು ಎಷ್ಟಾಯಿತು? ಏಳು. ಏಳು ಮತ್ತು ಏಳರಿಂದ ಡಿವೈಡ್ ಮಾಡಿದಾಗ ನಿಮ್ಗೆ ಏನು ಬರುತ್ತೆ? ಝೀರೋ ಡೇಸ್ ಬರುತ್ತೆ. ಝೀರೋ ಅನ್ನೋದು it is nothing but Sunday. Sunday ಬಂದಾಗ ಸೊ ಮೇ ಫಸ್ಟ್ ಏನಾಗುತ್ತೆ ನಿಮಗೆ? ಸಂಡೇ ಆಗುತ್ತೆ. ಮೇ ತರ್ಡ್ ಏನಾಗುತ್ತೆ ನಿಮಗೆ? ಟ್ಯೂಸ್ಡೇ ಆಗುತ್ತೆ. ಮೇ ಟೆಂತ್ ಏನಾಗುತ್ತೆ ನಿಮಗೆ? ಟ್ಯೂಸ್ಡೇ ಆಗುತ್ತೆ. ಮೇ ಸೆವೆಂಟೀನ್ತ್ ಏನಾಗುತ್ತೆ ನಿಮಗೆ? ಟ್ಯೂಸ್ಡೇ ಆಗುತ್ತೆ. ಇಲ್ಲಿ ಮೇ ಇಲ್ಲಿ ಕೊಟ್ಟಿರೋ ಆಪ್ಷನ್ ಪ್ರಕಾರ ಮೇ ಟೆಂತ್ ಏನಾಗುತ್ತೆ ನಿಮಗೆ? ಟ್ಯೂಸ್ಡೇ ಬರುತ್ತೆ. ಸೊ ಈ ಪ್ರಾಬ್ಲಮ್ಸ್ನ ನೀವೇನು ಮಾಡಬೇಕಾಗತ್ತೆ, ರಿಪೀಟೆಡ್ ಆಗಿ ಸಾಲ್ವ್ ಮಾಡ್ತಾ ಬಂದರೆ ನಿಮಗೆ ಬೇಗ ಒಂದು ನಿಮಿಷದಲ್ಲೇ ನೀವು ಕ್ಯಾಲ್ಕುಲೇಟ್ ಮಾಡ್ಬೋದು. Thank you, ಎಲ್ರಿಗೂ ಒಳ್ಳೆಯದಾಗಲಿ.